ಹಾಯ್, ಹಲೋ, ನಮಸ್ತೆ ನನ್ನೆಲ್ಲ ಸಬ್ಸ್ಕ್ರೈಬರ್ ದೇವರುಗಳಿಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಪ್ರೀತಿ ಅಜಯ್ ಸಾರಥಿ ಮಾತಾಡ್ತಾ ಇದ್ದೀನಿ. ಇವತ್ತು ಏನಪ್ಪ ವಿಷಯಪ್ಪ ವಿಷಯ ಅಂದರೆ, ದಾವಣಗೆರೆಯಲ್ಲಿ ಇಪ್ಪತ್ತೇಳು ಹಿಂದೂ ಕಾರ್ಯಕರ್ತರ ವಿರುದ್ಧ ಕೇಸು ದಾಖಲಾಗಿದೆ. ಈ ಕೇಸ್ ಯಾಕೆ ದಾಖಲಾಗಿದೆ? ಅನುಮತಿ ಇಲ್ಲದೇನೆ ರಸ್ತೆ ತಡೆ ಮಾಡಿದರು ಅಂತ ಕೇಸ್ ಮಾ ಪೊಲೀಸರು ಕೇಸ್ ಮಾಡಿದ್ದಾರೆ. ಹಾಗಾದರೆ ಕೇಸು ಹಾಕಿದ್ದು ಯಾಕೆ? ಆ ಕೇಸ್ ಹಾಕಿದ್ರು ಅನ್ನೋದಕ್ಕೆ ಮೂಲ ಕಾರಣ ಏನು, ಇದರ ಹಿನ್ನೆಲೆ ಏನು, ಆ ಕೇಸಿನ ಕತೆ ಏನು ಅನ್ನೋದನ್ನು ನಾನು ನಿಮಗೆ ಕಂಪ್ಲೀಟಾಗಿ ಡೀಟೇಲ್ಸ್ ಕೊಡ್ತಾ ಹೋಗ್ತೀನಿ. ನಾಲ್ಕು ದಿನದ ಹಿಂದೆ ಶ್ರೀರಾಮನ ಒಂದು ಫ್ಲೆಕ್ಸನ್ನು ಹಾಕಿರ್ತಾರೆ ಸಿಟಿ ಒಳಗಡೆಗೆ. ಆ ಫ್ಲೆಕ್ಸನ್ನು ಮಹಾನಗರ ಪಾಲಿಕೆಯವರು ತೆರವು ಮಾಡಿರ್ತಾರೆ. ಇದರ ವಿರುದ್ಧ ಹಿಂದೂ ಕಾರ್ಯಕರ್ತರು ಕೂಡ ರಸ್ತೆಗಳದು ಪ್ರತಿಭಟನೆಯನ್ನು ಮಾಡಿರ್ತಾರೆ. ಹಾಗಾಗಿ ಪ್ರತಿಮಾ ಪ್ರತಿಭಟನೆ ಮಾಡಿ ರಸ್ತೆಯನ್ನು ತಡೆ ಮಾಡಿ ಸಾರ್ವಜನಿಕರಿಗೆ ತೊಂದರೆ ಮಾಡಿದ್ದೀರ ಅನ್ನೋ ಒಂದು ಕಾರಣಕ್ಕಾಗಿ ಇಪ್ಪತ್ತೇಳು ಹಿಂದೂ ಕಾರ್ಯಕರ್ತರ ಮೇಲೆ ಆ ಕೇಸನ್ನು ದಾಖಲೆ ಮಾಡಿರ್ತಾರೆ. ಆ ಇಪ್ಪತ್ತೇಳು ಹಿಂದೂ ಕಾರ್ಯಕರ್ತರು ಯಾರ್ಯಾರು ಅನ್ನೋದನ್ನ ಕಂಪ್ಲೀಟ್ ಡೀಟೇಲ್ಸ್ ಆಗಿ ನಾನು ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಶಿವಾನಂದ ಮಹಾನಗರ ಪಾಲಿಕೆ ಸದಸ್ಯರು ಹಾಗೂ ಸುರೇಶ್ ಗಂಗಾಳಿ ಅಂತೇಳಿ ಬಿ ಜೆ ಪಿ ಮುಖಂಡರು, ಪ್ರಸನ್ನ ಕುಮಾರ್, ಎಸ್ ಟಿ ವೀರೇಶ್ ಮಹಾ ಮಹಾನಗರ ಪಾಲಿಕೆ ಮಾಜಿ ಮೇಯರ್, ರಾಜನಹಳ್ಳಿ ಶಿವಕುಮಾರ್ ಮಾಜಿ ದೂಡಾಧ್ಯಕ್ಷರು ಹಾಗೂ ಸತೀಶ್ ಪೂಜಾರಿ ಹಿಂದೂ ಜಾಗರಣ ವೇದಿಕೆ ಸಂಚಾಲಕರು ಹಾಗೂ ವೀರೇಶ್ ಮಹಾನಗರ ಪಾಲಿಕೆ ಸದಸ್ಯರು, ಜೊಳ್ಳಿಗುರು, ಕೃಷ್ಣಮೂರ್ತಿ ಪವಾರ್, ದೊಡ್ಡೇಶ್, ಮಲ್ಲೇಶ್, ಸಂತೋಷ್, ಹೆಗ್ಗಪ್ಪ, ರಾಕೇಶ್, ಅನಿಲ್ ಕುಮಾರ್, ಹೇಮಂತ್, ಗೌತಮ್ ಜೈನ್, ಲೋಕಿಕೆರೆ ನಾಗರಾಜ್, ಶ್ರೀನಿವಾಸ್ ದಾಸ್ ಕರಿಯಪ್ಪ, ನವೀನ್, ಶ್ರಾಗ ಸಾಗರ್ ಸಾಗರ್ ಶ್ರೀರಾಮ್ ಸೇನೆ, ಕೃಷ್ಣ, ವಾಟರ್ ಮಂಜ, ಮಲ್ಲಿಕಾರ್ಜುನ, ಪುನೀತ್ ನಿಟೋಳ್ಳಿ, ಚೇತನ್ ಹಿಂದೂ ಜಾಗರಣ ವೇದಿಕೆ, ರಾಕೇಶ್ ಜಾಧವ್. ಹಿಂದೂ ಕಾರ್ಯಕರ್ತರು ಎಲ್ಲರೂ ಏನು ಹೇಳಿರ್ತಾರೆ ಅಂದರೆ, ಈ ಒಂದು ಈಗಿರ್ತಕ್ಕಂಥ ಸರ್ಕಾರ ಇದು ಹಿಂದೂ ವಿರೋಧಿ ಸರ್ಕಾರ ಅಂತೇಳಿ, ಹಿಂದೂ ವಿರೋಧಿಯ ನಡೆಯನ್ನು ಅನುಸರಿಸ್ತಾ ಇದೆ ಅಂತೇಳಿ ಎಲ್ಲ ಹಿಂದೂ ಕಾರ್ಯಕರ್ತರು ಕೂಡ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.